ಖಾರ ಖಾರ ಬಣ್ಣ ಬಣ್ಣ ರುಚಿಯನ್ನು ಮೆಣಸಿನ ಪುಡಿ ರುಚಿ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿಲ್ಲ ಸಿಎಂ ಬದಲಾವಣೆ ಅಪ್ರಸ್ತುತ ಹುಬ್ಬಳ್ಳಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಮಾರ್ಕ್ಸ್ ಕೊಡುವವರೇ ಸುಮ್ಮನೆ ಇದ್ದಾರೆ ನಾವು ನೀವು ಚರ್ಚೆ ಮಾಡಿದ್ರೆ ಅದು ಮೌಲ್ಯಯುತವಲ್ಲ ಮಾರ್ಕ್ಸ್ ಕೊಡೋರು ಸುಮ್ಮನೆ ನಾವ್ಯಾಕ್ ಚರ್ಚೆ ಮಾಡಬೇಕು ಅನ್ನೋದು ಪ್ರಿಯಾಂಕ್ ಖರ್ಗೆ ಮಾತು ಬದಲಾವಣೆಯ ಅಧಿಕಾರ ಇರುವ ಹೈಕಮಾಂಡೇ ಮಾತನಾಡ್ತಾ ಇಲ್ಲ ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಮಾತನಾಡ್ತಾ ಇಲ್ಲ ಸುರ್ಜೇವಾಲಾ ಮಾತನಾಡ್ತಾ ಇಲ್ಲ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೂಡ ಮಾತನಾಡ್ತಾ ಇಲ್ಲ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆಯೂ ಕೂಡ ಚರ್ಚೆಗಳು ನಡೆದಿಲ್ಲ ಎಲ್ಲವೂ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಯಾವುದೇ ಕುರ್ಚಿ ಯಾರಿಗೂ ಶಾಶ್ವತವಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿದ್ದಾರೆ ಯಾರು ಚರ್ಚೆ ಮಾಡ್ತಾ ಇದ್ದಾರೆ ಮುಖ್ಯ ಅಲ್ಲ ಖರ್ಗೆ ಸಾಹೇಬ್ರು ಚರ್ಚೆ ಮಾಡ್ತಾ ಇದ್ದಾರಾ ಸಿದ್ದರಾಮಯ್ಯ ಅವರು ಚರ್ಚೆ ಮಾಡ್ತಾ ಇದ್ದಾರಾ ಡಿ ಕೆ ಶಿವಕುಮಾರ್ ಅವರು ಚರ್ಚೆ ಮಾಡ್ತಾ ಇದ್ದಾರಾ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಚರ್ಚೆ ಮಾಡ್ತಾ ಇದಾರೆ ಇವ್ರು ಯಾರು ಚರ್ಚೆ ಮಾಡ್ತಾ ಇಲ್ಲ ನಾನು ಚರ್ಚೆ ಮಾಡೋದಿರ್ಬೋದು ನೀವು ಚರ್ಚೆ ಮಾಡೋದಿರ್ಬೋದು ಅಪ್ರಸ್ತುತ ಈಗ ಬದಲಾವಣೆ ಮಾಡೋರು ಹೈಕಮಾಂಡು ಮಾಡಿಸ್ಕೊಳೋರು ಇಬ್ಬರು ಮೂರು ಜನ ನಾಯಕರು ಮಾಡೋರು ಇಲ್ಲ ಮಾಡ್ಸ್ಕೊಳೋರು ಮಾತಾಡ್ತಾ ಇಲ್ಲ ಇದು ಚರ್ಚೆ ನೀವು ಏನೇ ಮಾಡಿದ್ರು ಕೂಡ ಮಾಧ್ಯಮದಲ್ಲಿ ಮಾತಾಡೋದ್ರಿಂದ ಪಕ್ಷದ ತೀರ್ಮಾನಗಳಾಗುತ್ತೆ ಅಂದರೆ ಅದು ಜನರ ಭ್ರಮೆ ಆಗುವ ಬೆಲೆ ಅಲ್ಲ ಬೆಲೆ ಇದೆ ಎಲ್ಲಿ ಮಾತಾಡಬೇಕು ಯಾರು ಮುಂದೆ ಮಾತಾಡಬೇಕು ಆವಾಗ ನೀವು ಮಾತಾಡಿದ್ರೆ ಸಚಿವರಿಗೂ ಬೆಲೆ ಇದೆ ಶಾಸಕರ ಮಾತಿಗೂ ಬೆಲೆ ಇದೆ ಜನರ ಮಾತಿಗೂ ಬೆಲೆ ಇದೆ ಈಗ ಪಿ ಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಮೊನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಭಾಳ ಸ್ಪಷ್ಟವಾಗಿ ನಾ ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ ಖರ್ಗೆ ಸಾಹೇಬರು ಕೂಡ ಭಾಳ ಸ್ಪಷ್ಟವಾಗಿ ಜ ಎಲ್ಲರ ಜವಾಬ್ದಾರಿ ಅವರೇ ಅವ್ರಿಗೆ ಕೊಟ್ಟಿದ್ದೀವಿ ಅದನ್ನು ಸರಿಯಾಗಿ ನಿರ್ವಹಿಸಿ ಜನರಿಗೆ ನಮ್ಮ ಯೋಜನೆಗಳು ತಲುಪಿಸಬೇಕು ಅಂತ ಹೇಳಿದ್ದಾರೆ ಇದಕ್ಕಿಂತ ಹೆಚ್ಚು ಯಾರು ಹೇಳಬೇಕು ಈ ಇದ್ರನ್ನ ಮೀರಿ ಇನ್ಯಾರು ಹೇಳಬೇಕು ಹೇಳಿ ಅದರಿಂದ ಇವೆಲ್ಲ ಅಪ್ರಸ್ತುತ ಮಾತುಗಳು ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ ನಾವು ನಮ್ಮ ಏನು ಮ್ಯಾನಿಫೆಸ್ಟೋನಲ್ಲಿ ನಾವು ಹೇಳಿದ್ದೇವೆ ಜನರಿಗೆ ಅದನ್ನು ತಲುಪಿಸೋದು ನಮ್ಮ ಜವಾಬ್ದಾರಿ ಎಷ್ಟು ಅಂತ ಯಾರು ಹೇಳಿದರು ಇದು ಮತ್ತೆ ನೋಡಿ ಭಾಳ ಕೊಟ್ಟಿದ್ದಾರೆ ಯಾರು ದೂರ ಏನು ಕೊಟ್ಟಿಲ್ಲ ಭಾಳ ಸ್ಪಷ್ಟವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ಹೇಳಿದ್ದಾರೆ ಇದು ಕುರ್ಚಿ ಯಾರಿಗೂ ಕಾಯ ಕಾಯಂ ಇಲ್ಲ ಸರ್ ಹೈಕಮಾಂಡ್ ಯಾವಾಗ ಡಿಸಿಷನ್ ತೊಗೋತಾರೆ ಅವಾಗ ನಾವು ಒಪ್ತೀವಿ ಅಂತ ಹೇಳಿದಾರಲ್ಲ ನಿನ್ನೆ ಸಿದ್ದರಾಮಯ್ಯ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ಟಿಮೇಟ್ ಡಿಸಿಷನ್ ಈಸ್ ಹೈಕಮಾಂಡ್ಸ್ ಎಲ್ಲರೂ ಹೈಕಮಾಂಡ್ ಏನು ಹೇಳ್ತಾರೆ ಕೇಳಲೇಬೇಕಾಗುತ್ತೆ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ ಸಮಯ ಬಂದಾಗ ಎಲ್ಲದಕ್ಕೂ ನಿರ್ಧಾರ ತೊಗೋತಾರೆ ಇಲ್ಲ ಯಾರು ಚರ್ಚೆ